COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮುಂಬೈನ ಪ್ರತಿಷ್ಠಿತ ಚಿತ್ರಮಂದಿರಗಳಲ್ಲಿ ಗೆಟ್ಟಿ ಗ್ಯಾಲಕ್ಸಿ ಅಂದರೆ ಪ್ರಸ್ತುತ G7 multiplex ಚಿತ್ರಮಂದಿರ ಕೂಡ ಒಂದು. ಇದು ಮುಂಬೈನ ಬಾಂದ್ರಾ ವೆಸ್ಟ್ನಲ್ಲಿ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನು ನೀಡ್ತಾ ಇದೆ. ಹೀಗಿರಬೇಕಾದ್ರೆ ಈ ಚಿತ್ರಮಂದಿರದಲ್ಲಿ ಪುಷ್ಪ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ನಿನ್ನೆ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್. ಇವತ್ತು ಕೂಡ ಈಗಾಗಲೇ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿದೆ. ಇವತ್ತು ಆ ಚಿತ್ರಮಂದಿರದಲ್ಲಿ ನಿಮಗೆ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕೆ ಆಗಲ್ಲ. ಇವಾಗ ವಿಡಿಯೋ ನಾವು ರೆಕಾರ್ಡ್ ಮಾಡ್ತಾ ಇರೋದು ರಾತ್ರಿ 7 ಗಂಟೆಗೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ರಾತ್ರಿ 8 ಗಂಟೆ ಗ್ಯಾಲಕ್ಸಿ, 9 ಗಂಟೆ ಗೆಟ್ಟಿ, 9:30 ಗಾಸಿಪ್ಪು, 10 ಗಂಟೆಗೆ ಜೆಮಿನಿ. ಈ 4 ಸ್ಕ್ರೀನ್ಗಳು, ಹಾಗೆ ಈ 4 ಸ್ಕ್ರೀನ್ಗಳಲ್ಲಿ ಒಂದೊಂದು ಪ್ರದರ್ಶನ, ಒಟ್ಟು 4 ಪ್ರದರ್ಶನಗಳು ಕೂಡ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಈ ಪೈಕಿ ಗ್ಯಾಲಕ್ಸಿ ಅನ್ನುವ ಆಡಿಟೋರಿಯಂ ಏನಿದೆ, ಇದು ಅತ್ಯಂತ ದೊಡ್ಡದಾದಂಥ ಆಡಿಟೋರಿಯಂ, ಹಾಗೆ ಗೆಟ್ಟಿ ಕೂಡ. ಇನ್ನು ಗಾಸಿಪ್ ಆಗಿ ಜೆಮಿನಿ ಇದು ಸಾಮಾನ್ಯವಾದಂಥ ಆಡಿಟೋರಿಯಂ. ಒಂದು ಕಾಲದಲ್ಲಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಸಮುಚ್ಚಯವಾಗಿತ್ತು ಈ ಚಿತ್ರಮಂದಿರ. ಪ್ರಸ್ತುತ ಎಲ್ಲವನ್ನ ಒಟ್ಟುಗೂಡಿಸಿ G7 multiplex ಅಂತ ಕಾರ್ಯನಿರ್ವಹಿಸ್ತಾ ಇದೆ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಇನ್ನು ನಾಳೆ ಬಗ್ಗೆ ಹೇಳೋದಾದರೆ, ನಾಳೆ ಕೂಡ ಹಾಗೆ ನೋಡಿ, ಗ್ಯಾಲಕ್ಸಿ, ಗೆಟ್ಟಿ, ಗಾಸಿಪ್ಪು ಒಟ್ಟು 12 ಪ್ರದರ್ಶನ. ನೋಡಿ, ಗ್ಯಾಲಕ್ಸಿ ಎಷ್ಟು ದೊಡ್ಡದಿದೆ ಅಂತ ಕೇಳೋದು ನೋಡಿ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ರೀತಿಯಲ್ಲೇ ಒಳ ವಿನ್ಯಾಸ ಇದೆ, ಬಾಲ್ಕನಿ ಕೂಡ ಇದೆ ನೋಡಿ. ಇದು ದ್ವಿತೀಯ ದರ್ಜೆ ನೋಡಿ, ಮುಂಭಾಗದಲ್ಲಷ್ಟೇ ನಾಳೆ ಮಧ್ಯಾಹ್ನ 12 ಗಂಟೆ ಪ್ರದರ್ಶನ. ಬಾಲ್ಕನಿ ನೋಡಿ, 200 ರೂಪಾಯಿ ಟಿಕೆಟ್, ಸೋಲ್ಡ್ ಔಟ್ ಆಗಿದೆ. ಇದು ಗೆಟ್ಟಿ, ನಿಮ್ಗೆ ಗೊತ್ತಾಗುತ್ತೆ ಇದನ್ನು ತೋರಿಸಿದಾಗ ನೋಡಿ ಎಷ್ಟು ದೊಡ್ಡದಿದೆ ಅಂತ, ಎಷ್ಟು ದೊಡ್ಡ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಅಂತ ಒಂದು ಕಾಲದಲ್ಲಿ. ಈಗ ಇದು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ. ಇವಾಗ ಆಡಿಟೋರಿಯಂ ಒಂದೊಂದು ಹೆಸರು, ಅಂದರೆ ಹಿಂದೆ ಗ್ಯಾಲಕ್ಸಿ ಅನ್ನುವ ಚಿತ್ರಮಂದಿರ ಏನಿತ್ತು ಅದು ಗ್ಯಾಲಕ್ಸಿ ಆಡಿಟೋರಿಯಂ, ಗೆಟ್ಟಿ ಅನ್ನುವ ಚಿತ್ರಮಂದಿರ ಏನಿತ್ತು ಅದು ಗೆಟ್ಟಿ ಆಡಿಟೋರಿಯಂ. ಬಾಲ್ಕನಿ ಇದರಲ್ಲೂ ಕೂಡ ಫುಲ್ಲು, ಮುಂಭಾಗದಲ್ಲಷ್ಟೇ ನೋಡಿ, ಮುಂಭಾಗದ ಒಂದು ರೋ ಖಾಲಿ. ಇನ್ನು ಗಾಸಿಪ್ ಬಗ್ಗೆ ಕೇಳೋದು ನೋಡಿ, ಗಾಸಿಪ್ಪು ಸಣ್ಣ ಆಡಿಟೋರಿಯಂ, ಜೆಮಿನಿ ಅದು ಕೂಡ ಅಂದರೆ ಗಾಸಿಪ್ಗಿಂತ ಸ್ವಲ್ಪ ದೊಡ್ಡ ಆಡಿಟೋರಿಯಂ. ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಇರಲಿ, ಈಗ ವಿಷಯಕ್ಕೆ ಬರೋಣ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಈ ಚಿತ್ರಮಂದಿರದಲ್ಲಿ Pushpa 2 ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ಆಗ್ತಿರುವಂಥ ಸಂದರ್ಭದಲ್ಲಿ ಯಾವನೋ ಒಬ್ಬ ಅಭಿಮಾನಿಯೋ ಅಥವಾ ಆಗಂತುಕನೋ ಗೊತ್ತಿಲ್ಲ, ಸ್ಪ್ರೇ ಮಾಡ್ತಾನೆ. ಸ್ಪ್ರೇ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿದ್ದವರೆಲ್ಲರಿಗೂ ಕೂಡ ಉಸಿರು ಕಟ್ಟಿದಂತಾಗುತ್ತೆ, ಕೆಮ್ಮು ಬರುತ್ತೆ, ಗಂಟ್ಲಲ್ಲಿ ತುರಿಕೆ ಆಗುತ್ತೆ, ಒಂದಿಷ್ಟು ಮಂದಿ ವಾಂತಿ ಕೂಡ ಮಾಡ್ತಾರೆ. ಒಳಗೆ ಒಂದು ಉದ್ವಿಗ್ನವಾದಂಥ ಪರಿಸ್ಥಿತಿ. ಯಾರೋ ಅನಾಮಿಕ ಸಿಂಪಡಿಸಿದಂಥ ಸ್ಪ್ರೇ ತಂದಂತಹ ಅನಾಹುತ. ಪರಿಸ್ಥಿತಿ ಉದ್ವಿಗ್ನ ಆಗುತ್ತೆ, ಸಿನಿಮಾ ಸ್ಟಾಪ್ ಆಗುತ್ತೆ. ಸುಮಾರು ಒಂದು 15-20 ನಿಮಿಷಗಳ ಕಾಲ ಸಿನಿಮಾ ಸ್ಥಗಿತ ಮಾಡಲಾಗುತ್ತೆ. ಪೊಲೀಸರಿಗೆ ದೂರನ್ನು ಕೂಡ ನೀಡ್ತಾರೆ. ಪೊಲೀಸರು ಬಂದು ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಆದರೆ ಯಾರು ಅಂತ ಗೊತ್ತಾಗಿರಲಿಲ್ಲ. ಈ ಬಗ್ಗೆ ತನಿಖೆಯನ್ನು ಮಾಡಲಾಗುವುದು ಅಂತ ಪೊಲೀಸರು ಹೇಳ್ತಾರೆ. ಅದಾದ ಬಳಿಕ ಒಂದು ಮಾಹಿತಿಯ ಪ್ರಕಾರ ಹೊರಭಾಗದಲ್ಲಿ ಸಿಂಪಡಣೆ ಮಾಡಬೇಕಾದಂತಹ ಸ್ಪ್ರೇ ಏನಿದೆ ಇದನ್ನು ಒಳಭಾಗದಲ್ಲಿ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಒಂದಿಷ್ಟು ಮಂದಿಗೆ ಗಂಟಲಿನಲ್ಲಿ ತುರಿಕೆ, ಕೆಮ್ಮು, ವಾಂತಿ ಆಗಿರೋದಂತೆ. ಇರಲಿ ಈ ವಿಚಾರ. ಇದೀಗ ಮುಂಬೈ ನಗರದಲ್ಲಿ ಅಂದರೆ ಈ ಸಿನಿಮಾ ಪ್ರೇಕ್ಷಕರಿಗೆ ಕಿರಿಕಿರಿಯಾಗಿದೆ, ಸದ್ದು ಕೂಡ ಮಾಡ್ತಾ ಇದೆ ಈ ವಿಚಾರ. ಒಟ್ಟಾರೆಯಾಗಿ ಹೇಳೋದಾದರೆ ಈ ನಮ್ಮ ರಾಜಧಾನಿ ಬೆಂಗಳೂರು, ಹೈದರಾಬಾದು, ತಮಿಳುನಾಡು ಇಲ್ಲೆಲ್ಲ ಇದೆಲ್ಲ ಸಾಮಾನ್ಯ. ಒಳಭಾಗದಲ್ಲಿ ಸ್ಪ್ರೇ ಹಾಕೋದು, ಮತ್ತು ಆ ಪೇಪರ್ನ ಬುಗ್ಗೆಗಳು, ಕಾಯಿನ್ ಎರಚೋದು, ಒಳಭಾಗದಲ್ಲಿ ಈ ಕ್ರ್ಯಾಕರ್ಸು, ಮೊದಲೆಲ್ಲ ಪಟಾಕಿ ಎಲ್ಲ ಅಂಟಿಸ್ತಾ ಇದ್ದರು. ಇತ್ತೀಚೆಗೆ ಅದೆಲ್ಲ ತುಂಬಾ ಅವಾಯ್ಡ್ ಮಾಡಿದ್ದಾರೆ, ಆ ರೀತಿ ಮಾಡುವಂಗಿಲ್ಲ ಚಿತ್ರಮಂದಿರದ ಒಳಗಡೆ. ಆದರೆ ಈ ಕ್ರ್ಯಾಕರ್ಸು ಏನಿದೆ, ಈ ಮಳೆ ಅಂತಾರೆ, ದೀಪಾವಳಿಗೆಲ್ಲ ಬಿಡ್ತಾರಲ್ಲ, ಅದೆಲ್ಲ ಹಚ್ಚುತ್ತಾರೆ, ಸ್ಪ್ರೇ ಎಲ್ಲ ಮಾಡ್ತಾರೆ. ಮುಂಬೈನವರಿಗೆ ಇವೆಲ್ಲ ಹೊಸ್ತು. ಆತ ಮಾಡಬೇಕಂತೇನೋ ಮಾಡಿರ್ಲಿಕ್ಕಿಲ್ಲ, ಬದಲಾಗಿ ಅಭಿಮಾನದ ಅತಿರೇಕದಿಂದಾಗಿ ಈ ರೀತಿ ಮಾಡಿರ್ಬೋದು. ಅದು ಚಿತ್ರಮಂದಿರದ ಒಳಗಡೆ ಒಂದು ಕ್ಷಣ ಎಲ್ಲರೂ ಗಾಬರಿ ಆಗಿರೋದಂತೂ ಸತ್ಯ. ನಮಸ್ಕಾರ.
ಮಾಟಿ ಟಕ ಮಾಟಿ।
अरे वीडियो निकाला।